Hello friends, Power Line Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಡಿ ಪಿ ಸ್ವಿಚ್ ಕನೆಕ್ಟ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ನನ್ನ ಹತ್ರ ಎರಡು ಡಿ ಪಿ ಸ್ವಿಚ್ ಇದೆ, ತರ್ಟಿ ಟು ಆ್ಯಮ್ಸ್ದು. ಇದನ್ನು ನಾವು A C wiring, geyser wiring, ಗ್ರೈಂಡರ್ಗೆ, washing ಮಷಿನ್ಗೆ ಸ್ವಿಚ್ಚನ್ನು ಯೂಸ್ ಮಾಡ್ತೀವಿ. ನೋಡಿ, ಅದರಲ್ಲಿ ಫೋರ್ ಟರ್ಮಿನಲ್ ಇರುತ್ತೆ. ಕೆಲವರಿಗೆ ಅದೇ ಡೌಟ್ ಇರುತ್ತೆ, ಹೇಗೆ ಕನೆಕ್ಟ್ ಮಾಡೋದು ಅದನ್ನು ಅನ್ನೋದು. ನೋಡೋಣ ಇವತ್ತು ಹೇಗೆ ಕನೆಕ್ಟ್ ಮಾಡೋದು, ಹೇಗೆ ಕನೆಕ್ಷನ್ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನು ಅದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಾಕೆಟ್ ತೊಗೊಂಡಿದ್ದೀನಿ, ಎರಡು ಸ್ವಿಚ್ ತೊಗೊಂಡಿದ್ದೀನಿ. ಅದನ್ನು ನಾನು ಏಯ್ಟ್ ಮಾಡಲ್ ಬಾಕ್ಸ್ಗೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಾಕೆಟ್ ಮತ್ತು ಎರಡು ಸ್ವಿಚ್ ತೊಗೊಂಡಿರೋದ್ರಿಂದ ಏಯ್ಟ್ ಮಾಡಲ್ ಬಾಕ್ಸ್ಗೆ ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಹೇಗೆ ಫಿಕ್ಸ್ ಆಗಿದೆ. ಕನೆಕ್ಷನ್ ಹೇಗೆ ಅನ್ನೋದನ್ನು ನೋಡೋಣ. ಇವಾಗ ನಾಲ್ಕು ಟರ್ಮಿನಲ್ ಇರುತ್ತೆ. ನೋಡಿ, ವೈರಿಂಗ್ ಡಯಾಗ್ರಾಮ್ ಬೇಕಾದರೆ ಹಾಕಿದ್ದೀನಿ, ನೋಡ್ಕೊಳ್ಳಿ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ನೋಡ್ಕೋಬೋದು. ಮತ್ತು ಇವಾಗ ನೋಡ್ತಾ ಹೋಗೋಣ ವೈರಿಂಗನ್ನು ಹೇಗೆ ಮಾಡೋದು ಅಂತೇಳಿ. ನಾನು ಫೇಸ್, ನ್ಯೂಟ್ರಲ್ ಮತ್ತು ಅರ್ಥಿಂಗನ್ನು ವೈರ್ ತೊಗೊಂಡಿದ್ದೀನಿ. ಇದು ಇನ್ಪುಟ್ ವೈರು, ನಮ್ಮದು ಮೈನ್ ಬಂದಿರೋ ವೈರ್ ಇದು. ಇದರಲ್ಲಿ ನಾಲ್ಕು ಟರ್ಮಿನಲ್ ಇರುತ್ತೆ ಸ್ವಿಚ್ಚಲ್ಲಿ. ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ, L one, L two, N one, N two ಅಂತ ನಾಲ್ಕು ಟರ್ಮಿನಲ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಮೈನ್ ಸಪ್ಲೈನ ನಾನು ಎಲ್ ಒನ್ಗೆ ಕೊಡ್ತಾ ಇದ್ದೀನಿ, ಎಲ್ ಒನ್ಗೆ ಫೇಸನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ಎಲ್ ಒನ್ನಿಂದ ನೆಕ್ಸ್ಟ್ ಎರಡು ಸ್ವಿಚ್ ತೊಗೊಂಡಿರೋದ್ರಿಂದ ಎಲ್ ಒನ್ನಿಂದ ಇನ್ನೊಂದು ಸ್ವಿಚ್ಚನ್ನು ಎಲ್ ಒನ್ಗೆ ಲೂಪ್ ಮಾಡ್ತಾ ಇದ್ದೀನಿ ಒಂದು ವೈರಿಂದ. ನೋಡಿ, ಕನೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ ಒನ್ ಫೇಸ್ ವೈರಿಂಗ್ ಆಗಿದೆ. ಇವಾಗ ಸೇಮ್ ಅದೇ ರೀತಿಯಲ್ಲಿ ನ್ಯೂಟ್ರಲ್ ಇರಬೇಕು. ಯಾವಾಗಲೂ ಎಲ್ ಒನ್ಗೆ ಫೇಸನ್ನು ನಾವು ಇನ್ಪುಟನ್ನು ಕೊಡಬೇಕು. ಇವಾಗ ನ್ಯೂಟ್ರಲ್ ಕೊಡಬೇಕು. ಎನ್ ಒನ್ ಎನ್ ಒನ್ ಎರಡು ಸ್ವಿಚ್ ತೊಗೊಂಡಿರೋದ್ರಿಂದ ಎನ್ ಒನ್ಗೆ ನಾವು ನ್ಯೂಟ್ರಲನ್ನು ಕೊಡ್ತೀವಿ. ಎರಡು ಸ್ವಿಚ್ ತೊಗೊಂಡಿರೋದ್ರಿಂದ ಒಂದಿಗೆ ಕೊಟ್ಟು ಇನ್ನೊಂದಕ್ಕೆ ಲೂಪ್ ಮಾಡಿದ್ದೀನಿ. ನೋಡಿ, ಎನ್ ಒನ್ಗೆ ನ್ಯೂಟ್ರಲನ್ನು ಕನೆಕ್ಟ್ ಮಾಡಿದ್ದೀನಿ, ನ್ಯೂಟ್ರಲಿಂದ ಕನೆಕ್ಟ್ ಮಾಡಿದ್ದೀನಿ. ಅದೇ ಸ್ವಿಚ್ನಿಂದ ಇನ್ನೊಂದು ಸ್ವಿಚ್, ಎರಡು ಸ್ವಿಚ್ ತೊಗೊಂಡಿರೋದ್ರಿಂದ ಲೂಪ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಸ್ವಿಚ್ ತೊಗೊಂಡಿದ್ರೆ ಎನ್ ಒನ್ಗೆ ನ್ಯೂಟ್ರಲ್ ಕೊಟ್ಟರೆ ಆಗುತ್ತೆ. ನೋಡಿ, ನ್ಯೂಟ್ರಲ್ ಕನೆಕ್ಷನ್ ಕೂಡ ಆಗಿದೆ. ನ್ಯೂಟ್ರಲನ್ನು ನಾನು ಎನ್ ಟೂಗೆ ಕೊಡ್ತೀನಿ. ಫೇಸನ್ನು ಎಲ್ ಒನ್ಗೆ ಕೊಡಬೇಕು, ನ್ಯೂಟ್ರಲ್ನ ನಾವು ಎನ್ ಒನ್ಗೆ ಕೊಡಬೇಕು. ಇವಾಗ ಫೇಸ್ ಮತ್ತು ನ್ಯೂಟ್ರಲ್ ಕನೆಕ್ಷನ್ ಆಗಿದೆ. ಅಂದರೆ ಮೈನ್ ಸಪ್ಲೈ ಫೇಸ್ ಮತ್ತು ನ್ಯೂಟ್ರಲ್ ಕನೆಕ್ಷನ್ ಆಗಿದೆ. ಈಗ ಸಪ್ಲೈ ಕೊಟ್ಟಾಗಿದೆ. ಇವಾಗ ನಾವು ಔಟ್ಪುಟ್ಟನ್ನು ಕೊಡೋಣ. ಎಲ್ ಟೂ ಇಂದ, ಎಲ್ ಟೂ ಅಂದರೆ ಫೇಸ್, ಎಲ್ ಟು ಔಟ್ಪುಟ್ಟಿಂದ ನಾವು ಸಾಕೆಟ್ನ ರೈಟ್ ಸೈಡಿಗೆ, ಯಾವಾಗಲೂ ಸಾಕೆಟಿನ ರೈಟ್ ಸೈಡ್ಗೆ ನಾವು ಫೇಸನ್ನು ಕೊಡಬೇಕು. ಹಾಗೆಯೇ ನಾನು ರೈಟ್ ಸೈಡ್ಗೆ ಕೊಡ್ತಾಯಿದ್ದೀನಿ. ಇಲ್ಲಿ ಲೆಫ್ಟ್ ಕಾಣ್ತಾ ಇದೆ, ಅದು ಯಾಕೆಂದರೆ ಸಾಕೆಟನ್ನು ನಾವು ಬ್ಯಾಕ್ ಸೈಡಿಂದ ನೋಡ್ತಾ ಇರೋದ್ರಿಂದ ಅದು ಉಲ್ಟಾ ಕಾಣುತ್ತೆ. ಯಾವಾಗಲೂ ನಮ್ಮ ರೈಟ್ ಸೈಡ್ಗೆ, ಸಾಕೆಟ್ನ ರೈಟ್ ಸೈಡ್ಗೆ ಫೇಸ್ ಇರಬೇಕು. ಹಾಗೆಯೇ ಒಂದು ಇಂಡಿಕೇಟರ್ ಜೊತೆಗೆ ಅದನ್ನು ಕನೆಕ್ಟ್ ಮಾಡಿದ್ದೀನಿ. ಫೇಸ್ ವೈರಿಂಗ್ ಆಯಿತು. ಇವಾಗ ನ್ಯೂಟ್ರಲ್ ವೈರಿಂಗನ್ನು ನೋಡೋಣ. ನ್ಯೂಟ್ರಲನ್ನು ಹಾಗೆ ಲೆಫ್ಟ್ ಸೈಡಿಂದ ಒಂದು ವೈರನ್ನ ತಗೊಂಡು ಎನ್ ಟು ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ಸ್ವಿಚ್ಚನ್ನ ಎನ್ ಟು ಕರ್ ಟರ್ಮಿನಲ್ಗೆ ಅದು ಔಟ್ಪುಟ್ಟು, ನ್ಯೂಟ್ರಲ್ದು ಔಟ್ಪುಟ್ ಆಗಿರುತ್ತೆ, ಅದನ್ನು ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ, ಒಂದು ಇಂಡಿಕೇಟರ್ ಜೊತೆಗೆ ಕನೆಕ್ಟ್ ಮಾಡಿದ್ದೀನಿ. ಇವಾಗ ಒಂದು ಸ್ವಿಚ್ದು ಫೇಸ್ ಮತ್ತು ನ್ಯೂಟ್ರಲ್ದು ಔಟ್ಪುಟ್ ಕೂಡ ಕನೆಕ್ಟ್ ಆಗಿದೆ. ಇದೇ ರೀತಿಯೇ ಇನ್ನೊಂದು ಸ್ವಿಚ್ಗೂ ಸೇಮ್ ಕನೆಕ್ಷನ್ ಮಾಡಬೇಕು. ನೋಡಿ, ನಾನು ಮಾಡ್ತಾಯಿದ್ದೀನಿ. ಫೇಸನ್ನು ರೈಟ್ ಸೈಡಿಗೆ ಕೊಡಬೇಕು, ಹಾಗೆಯೇ ಎಲ್ ಟು ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ನ್ಯೂಟ್ರಲನ್ನು ಎನ್ ಟು ಎನ್ ಟು ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ, ಎನ್ ಟು ಟರ್ಮಿನಲಿಂದ ಸಾಕೆಟ್ನ ಲೆಫ್ಟ್ ಸೈಡ್ಗೆ ಕನೆಕ್ಟ್ ಮಾಡಿದ್ದೀನಿ. ಇವಾಗ ಇನ್ಪುಟ್ ಆಯಿತು, ಔಟ್ಪುಟ್ ಆಯಿತು. ಹಾಗೆ ಒಂದು ರಿಮೈನಿಂಗ್ ಏನಿರೋದು ಅಂದರೆ ಅರ್ಥಿಂಗ್ ಮಾತ್ರ ಇರೋದು. ಇವಾಗ ಅರ್ಥಿಂಗನ್ನು ನಾವು ಕಾಮನ್ ಆಗಿ ಅದನ್ನು ಯಾವುದೇ ಸ್ವಿಚ್ಚಿಗೆ ಕೊಡಲ್ಲ, ಡೈರೆಕ್ಟ್ ಬಂದಿರೋ ವೈರನ್ನು ಸಾಕೆಟ್ನ ಅರ್ಥಿಂಗ್ ಪಾಯಿಂಟಿಗೆ ಕನೆಕ್ಟ್ ಮಾಡ್ತಾಯಿದ್ದೀವಿ. ಒಂದು ಕಡೆ ಕನೆಕ್ಟ್ ಮಾಡಿ ಇನ್ನೊಂದು ಕಡೆ ಲೂಪ್ ಮಾಡ್ತಾಯಿದ್ದೀನಿ. ಅದನ್ನು ನೋಡಿ, ಇನ್ನೊಂದು ಕಡೆ ಲೂಪ್ ಮಾಡಿದ್ದೀನಿ. ಒಂದು ಸಾಕೆಟಿಂದ ಇನ್ನೊಂದು ಸಾಕೆಟ್ಗೆ ಲೂಪ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅರ್ಥಿಂಗ್ ವೈರ್ ಕೂಡ ನಮ್ಮದು ಇಲ್ಲಿಗೆ ಕಂಪ್ಲೀಟ್ ಆಯಿತು. ಅರ್ಥಿಂಗ್ ವೈರ್ ಕೂಡ ಡೈರೆಕ್ಟ್ ಕೊಡೋದ್ರಿಂದ ಕಂಪ್ಲೀಟ್ ಆಯಿತು. ಇವಾಗ ನೋಡೋಣ, ಹೇಳ್ತೀನಿ. L one L two. L one ಅಂದರೆ ಫೇಸ್ದು ಇನ್ಕಮ್ ಆಗಿರುತ್ತೆ, ಇನ್ಪುಟ್ ಆಗಿರುತ್ತೆ. ಎಲ್ ಟು ಅಂದರೆ ಫೇಸ್ದು ಔಟ್ಪುಟ್. ಯಾವ ಸ್ವಿಚ್ದು ನಾವು ಔಟ್ಪುಟ್ ತೊಗೊಳ್ತೀವಲ್ಲ ಅದು ಎಲ್ ಟು ಆಗಿರುತ್ತೆ. ಅದನ್ನೇ ಕಾಮನ್ ಆಗಿ ಎರಡು ಸ್ವಿಚ್ಗೂ ನಾನು ಕೊಟ್ಟಿದ್ದೀನಿ. ನೋಡಿ, ಒಂದು ಸ್ವಿಚ್ಚಿಂದ ಒಂದು ಸಾಕೆಟ್ಗೆ, ಇನ್ನೊಂದು ಸ್ವಿಚ್ಚಿಂದ ಇನ್ನೊಂದು ಸಾಕೆಟ್ಗೆ ಹೋಗಿದೆ. ಫೇಸು ಯಾವಾಗಲೂ ರೈಟಲ್ಲಿರಬೇಕು, ಅದು ಗೊತ್ತಿದೆಯಲ್ಲ. ಹಾಗೆಯೇ ನೋಡಿ, neutral neutral one, N one, N two, neutral one, neutral two. N one ಅನ್ನೋದು ಇನ್ಪುಟ್ ಆಗಿರುತ್ತೆ, ಎನ್ ಟು ಅನ್ನೋದು ಔಟ್ಪುಟ್ ಆಗಿರುತ್ತೆ. ಔಟ್ಪುಟ್ಟನ್ನು ನಾವು ಡೈರೆಕ್ಟಾಗಿ ಸಾಕೆಟಿಗೆ ಕೊಡ್ತೀವಿ. ಸೇಮ್ ಅದೇ ಸ್ವಿಚ್ಚಲ್ಲೇ ಎರಡು ಕಡೆಯೂ ನೋಡಿ, ಎನ್ ಒನ್ ಮತ್ತು N two. N one main ಬಂದಿರೋ ಫೇಸು. ಹೀಗೆ ನಮ್ಮದು ವೈರಿಂಗ್ ಕಂಪ್ಲೀಟ್ ಆಗುತ್ತೆ. ಯಾವುದಾದ್ರೂ A C wiring, A C ಸ್ವಿಚ್ಗೆ, geyser ಸ್ವಿಚ್ಗೆ, ಹಾಗೆಯೇ ಗ್ರೈಂಡರ್, ವಾಷಿಂಗ್ ಮಷಿನ್ಗೆ ನಾವು ಈ ಸ್ವಿಚ್ಚನ್ನು ಬಳಸ್ತೀವಿ. ಯಾಕೆಂದರೆ ಫೇಸ್ ಮತ್ತು ನ್ಯೂಟ್ರಲ್ ಎರಡೂ ಕಂಟ್ರೋಲ್ ಆಗೋದ್ರಿಂದ ಈಸಿಯಾಗಿ ಮೆಲ್ಟ್ ಆಗೋಲ್ಲ, ಈಸಿಯಾಗಿ ಸ್ವಿಚ್ ಬರ್ನ್ ಆಗೋದು ಆಗಲ್ಲ. ಅದಕ್ಕಾಗಿಯೇ ನಾವು ಇದನ್ನು ಯೂಸ್ ಮಾಡ್ತೀವಿ. ವೈರಿಂಗ್ ಡಯಾಗ್ರಾಮ್ ಬೇಕು ಅಂದರೆ ನಾನು ಅದನ್ನು ಹಾಕಿದ್ದೀನಿ, ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.